ನಮ್ಮ Shivamogga ಕ್ಷೇತ್ರದ, ನಮ್ಮ ಬೈಂದೂರು ಕ್ಷೇತ್ರನೂ ಕೂಡ ಸೇರ್ಕೊಂಡು ನಮ್ಮ 8 ವಿಧಾನಸಭಾ ಕ್ಷೇತ್ರದ ಮತದಾರರು ಎಲ್ಲಿ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದಾರೆ, ವೋಟ್ ಮಾತ್ರ ಇಲ್ಲಿ ಕ್ಷೇತ್ರದಲ್ಲಿ ಇದೆ ಅಂತ Shivamogga ದಲ್ಲಿ ಉದ್ಯೋಗಕ್ಕೋಸ್ಕರ, ಬೇರೆ ಬೇರೆ ಕೆಲಸ ಕಾರ್ಯಗಳಿಗೋಸ್ಕರ ಬೆಂಗಳೂರಿನಲ್ಲಿ ಸುತ್ತಮುತ್ತಲದಲ್ಲಿ ತಾವೇನು ವಾಸ ಮಾಡ್ತಾ ಇದ್ದೀರಿ, ತಮ್ಮನ್ನು ಒಂದ್ಸತಿ ಭೇಟಿ ಆಗ್ಬೇಕು ಅಂತೇಳಿ ನಮ್ಮ ಸಂಘಟನೆ ನಮ್ಮೆಲ್ಲರದ್ದು ಕೂಡ ಅಪೇಕ್ಷೆ ಇದೆ. ದಯಮಾಡಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊತೀನಿ. ಇದೇ ತಿಂಗಳು 14ನೇ ತಾರೀಕು ಭಾನುವಾರ ಸಂಜೆ 4 ಗಂಟೆಗೆ ಅರಮನೆ ಮೈದಾನದಲ್ಲಿ ವೈಟ್ ಪೆಟಲ್ಸ್ ಅಂತ ಹೇಳಿ ಏನು ಕನ್ವೆನ್ಷನ್ ಹಾಲ್ ಇದೆ, ಅಲ್ಲಿ ಗೇಟ್ ನಂಬರ್ 3, ಅರಮನೆ ಮೈದಾನದ ಗೇಟ್ ನಂಬರ್ 3 ಅಲ್ಲಿ ದಯಮಾಡಿ ನಮ್ಮ Shivamogga ಕ್ಷೇತ್ರದ, ನಮ್ಮ ಉಡುಪಿ ಜಿಲ್ಲೆಯ ಬೈಂದೂರು ಕ್ಷೇತ್ರನೂ ಕೂಡ ಸೇರ್ಕೊಂಡು ಯಾರ್ಯಾರು ಬೆಂಗಳೂರಿನಲ್ಲಿ ಸುತ್ತಮುತ್ತ ತಮ್ಮ ಸ್ವಾಭಿಮಾನದ ಬದುಕನ್ನಗೋಸ್ಕರ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದಾರೆ, ದಯಮಾಡಿ ಮತದಾರ ಬಂಧುಗಳು ತಾವೆಲ್ಲರೂ ಕೂಡ ಆ ಒಂದು ಸಭೆಗೆ ಬರಬೇಕು. ಅವತ್ತು ನಮ್ಮ ರಾಜ್ಯದ, ರಾಷ್ಟ್ರದ ಮತ್ತೆ ನಮ್ಮ Shivamogga ಕ್ಷೇತ್ರದ ಎಲ್ಲ ಶಾಸಕರು, ಗೌರವ ನಾಯಕರುಗಳು, ಮಾಜಿ ಶಾಸಕರುಗಳು, ಪಕ್ಷದ ಅಧ್ಯಕ್ಷರುಗಳು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಮ್ಮೆ ನಾವು ಮುಖಾಮುಖಿಯಾಗಿ ಕಳೆದ 5 ವರ್ಷದಲ್ಲಾದಂತಹ ಕೆಲಸ ಕಾರ್ಯಗಳು ಏನಾಗಿದೆ, ಮುಂದೇನಾಗಬೇಕು, ಈ ರೀತಿ ಸಲಹೆ ಸಹಕಾರಗಳನ್ನ ಇಟ್ಕೊಂಡು ಚರ್ಚೆ ಮಾಡೋಣ ಅಂತೇಳಿ ನಾನು ವಿನಂತಿಯನ್ನು ಮಾಡ್ಕೊಂತೀನಿ. ದಯಮಾಡಿ ಭಾನುವಾರ 14ನೇ ತಾರೀಕು ಸಂಜೆ 4 ಗಂಟೆಗೆ ಆ ಕಾರ್ಯಕ್ರಮವನ್ನ ತಾವೆಲ್ಲರೂ ಕೂಡ ಬಂದು ಯಶಸ್ವಿ ಮಾಡ್ಕೊಡ್ಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೀನಿ.